ನಮಸ್ಕಾರ, Royals Kannada ಪ್ರೈಮ್ ನ್ಯೂಸ್ಗೆ ಸ್ವಾಗತ. ನಾನು ಹರ್ಷಿತಾ ಚವಾನ್. ಇದೀಗ ಮೊದಲಿಗೆ ಮುಖ್ಯಾಂಶಗಳು.
ನೀರಾವರಿ ವಿಚಾರದಲ್ಲಿ ತುಟಿ ಬಿಚ್ಚದ ಉಭಯ ಜಿಲ್ಲೆಗಳ ಜನಪ್ರತಿನಿಧಿಗಳ ವಿರುದ್ಧ ಶಾಶ್ವತ ನೀರಾವರಿ ಹೋರಾಟ ಸಮಿತಿ ಆಕ್ರೋಶ. ಎಚ್ಎನ್ ವ್ಯಾಲಿ ಮೂರನೇ ಹಂತದ ಶುದ್ಧೀಕರಣ, ಕೃಷ್ಣಾ ನದಿ ನೀರು ನೀಡಲು ಸದನದಲ್ಲಿ ಪ್ರಸ್ತಾಪಿಸಲು ಆಗ್ರಹ. ಪತ್ರಕರ್ತರು ಸಮಾಜದ ಅಭ್ಯುದಯಕ್ಕೆ ಶ್ರಮಿಸಬೇಕು ಎಂದ ಜಿಲ್ಲಾ ಪತ್ರಕರ್ತರ ಸಂಘದ ಅಧ್ಯಕ್ಷ ರವಿಕುಮಾರ್. ಗೌರಿಬಿದನೂರು ತಾಲೂಕು ಪತ್ರಕರ್ತರ ಸಂಘದ ಚುನಾವಣೆ ಯಶಸ್ವಿ ಅಧ್ಯಕ್ಷರಾಗಿ ಜಗನ್ನಾಥ್ ರೆಡ್ಡಿ ಆಯ್ಕೆ. ಬಾಗೇಪಲ್ಲಿ ಹೆಚ್ಚಾಯಿತು ಗಾಂಜಾ ಮಾರಾಟ. ಗಾಂಜಾ ಸಾಗಿಸುತ್ತಿದ್ದ ಇಬ್ಬರು ಆರೋಪಿಗಳ ಬಂಧಿಸಿದ ಬಾಗೇಪಲ್ಲಿ ಪೊಲೀಸರು. 1.75 ಲಕ್ಷ ಮೌಲ್ಯದ 3.5 ಕೆಜಿ ಗಾಂಜಾ ವಶಕ್ಕೆ ಪಡೆದ ಪೊಲೀಸರು.
ವಾರ್ತೆಗಳ ವಿವರ. ಅವಿಭಜಿತ ಜಿಲ್ಲೆ ಶಾಪಗ್ರಸ್ತವಾಗಿದೆ. ನೀರಾವರಿ ವಿಚಾರದಲ್ಲಂತೂ ಈ ಎರಡು ಜಿಲ್ಲೆಗಳಿಗೆ ಸರ್ಕಾರಗಳು ಪದೇ ಪದೇ ಮಂಕುಬೂದಿ ಎರಚುತ್ತಿದ್ದು, ಎತ್ತಿನ ಹೊಳೆ ಎಂಬ ಎಟುಕದ ದ್ರಾಕ್ಷಿ ತೋರಿಸುತ್ತಲೇ ಚುನಾವಣೆ ಗೆಲ್ಲುವುದನ್ನು ರೂಢಿಸಿಕೊಂಡಿದ್ದಾರೆ. ಇದು ಈ ಭಾಗದ ಶಾಪವಾಗಿದ್ದು, ಮೌನಕ್ಕೆ ಶರಣಾಗಿರುವ ಜನಪ್ರತಿನಿಧಿಗಳ ವಿರುದ್ಧ ನೀರಾವರಿ ಹೋರಾಟಗಾರರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಈ ಕುರಿತು ಒಂದು ವರದಿ ಇಲ್ಲಿದೆ ನೋಡಿ.
chickaballapur ಮತ್ತು ಕೋಲಾರ ಜಿಲ್ಲೆಗಳಿಗೆ ನೀರಾವರಿ ಕಲ್ಪಿಸುವ ವಿಚಾರದಲ್ಲಿ ಎಲ್ಲ ಸರ್ಕಾರಗಳು ಪದೇ ಪದೇ ಮೊಂಡು ಕೈ ತೋರ್ತಲೇ ಬರ್ತಿವೆ. ಇನ್ನು ಪ್ರಸ್ತುತ ತಾತ್ಕಾಲಿಕವಾಗಿ ನೀಡಿರುವ ಎಚ್ಎನ್ ವ್ಯಾಲಿ ಮತ್ತು ಕೆಸಿ ವ್ಯಾಲಿ ಯೋಜನೆಯ ಸಂಸ್ಕರಿಸಿದ ತ್ಯಾಜ್ಯ ನೀರು ಅಪಾಯಕಾರಿ ಅಂತ ಪದೇ ಪದೇ ಹೇಳ್ತಿದ್ರು. ಅದನ್ನ ಮೂರನೇ ಹಂತದಲ್ಲಿ ಶುದ್ಧೀಕರಿಸಿ ಕೆರೆಗಳಿಗೆ ಹರಿಸುವ ಬಗ್ಗೆ ಪ್ರಸ್ತುತ ರಾಜ್ಯ ಸರ್ಕಾರ ನಿರಾಕರಿಸುತ್ತಿದೆ. ಇನ್ನು ಸಾಮಾನ್ಯ ವ್ಯಕ್ತಿಯಾಗಿದ್ದ ವೇಳೆ ಎಚ್ಎನ್ ವ್ಯಾಲಿ ವಿರುದ್ಧ ಉದ್ದುದ್ದ ಭಾಷಣ ಬಿಗ್ದಿದ್ದ ಶಾಸಕ ಪ್ರದೀಪ್ ಈಶ್ವರ್ ಇದೀಗ ಈ ಬಗ್ಗೆ ಮಾತನಾಡದೆ ಮೌನಕ್ಕೆ ಶರಣಾಗಿದ್ದಾರೆ. ಇದರಿಂದಾಗಿ ಜಿಲ್ಲೆಯ ಜನರ ಆರೋಗ್ಯ ಹಾಳಾಗುವ ಜೊತೆಗೆ ನೀರಾವರಿ ಯೋಜನೆಗಳು ಅನುಷ್ಠಾನವಾಗ್ತಿಲ್ಲ ಅಂತ ನೀರಾವರಿ ಹೋರಾಟಗಾರ ಆಂಜನೇಯ ರೆಡ್ಡಿ ಅಸಮಾಧಾನ ವ್ಯಕ್ತಪಡಿಸಿದರು. ಕಳೆದ 15 ವರ್ಷಗಳಿಂದ chickaballapur ಮತ್ತು ಕೋಲಾರ ಜಿಲ್ಲೆಗಳಿಗೆ ಎತ್ತಿನಹೊಳೆ ಯೋಜನೆಯಿಂದ ನೀರು ನೀಡೋದಾಗಿ ಹೇಳಿ 8,000 ಕೋಟಿ ಇದ್ದ ಯೋಜನೆಯನ್ನು 35,000 ಕೋಟಿಯವರೆಗೆ ವಿಸ್ತರಣೆ ಮಾಡಲಾಗಿದೆ. 2 ವರ್ಷದಲ್ಲಿ ನೀರು ನೀಡೋದಾಗಿ ಹೇಳಿ 15 ವರ್ಷಗಳೇ ಕಳೆದಿದೆ. ಆದರೂ ಈವರೆಗೂ ಒಬ್ಬೇ ಒಬ್ಬ ವ್ಯಕ್ತಿಗೆ ನೀರು ನೀಡಲು ಈ ಸರ್ಕಾರಗಳಿಂದ ಸಾಧ್ಯವಾಗ್ತಿಲ್ಲ.
ಹಾಗಿದ್ರೂ ಈಗಲೂ 2 ವರ್ಷದಲ್ಲಿ ಎತ್ತಿನಹೊಳೆ ನೀರು ನೀಡೋದಾಗಿ ಹೇಳುವ ಮೂಲಕ ಉಭಯ ಜಿಲ್ಲೆಗಳ ಜನತೆಯನ್ನ ಮರಳು ಮಾಡ್ತಿದ್ದಾರೆ ಅಂತ ಆಂಜನೇಯ ರೆಡ್ಡಿ ಆಕ್ರೋಶ ವ್ಯಕ್ತಪಡಿಸಿದರು. ಪ್ರಸ್ತುತ ಬೆಳಗಾವಿ ಅಧಿವೇಶನ ನಡೀತಾ ಇದೆ. ಈ ವೇಳೆ ನೆಲಮಂಗಲ ಶಾಸಕ ಶ್ರೀನಿವಾಸ್ ಅವರು ಸದನದಲ್ಲಿಯೇ 2 ಹಂತದಲ್ಲಿ ಶುದ್ಧೀಕರಿಸಿ ಎಚ್ಎನ್ ವ್ಯಾಲಿ ತ್ಯಾಜ್ಯ ನೀರು ತಮ್ಮ ಕ್ಷೇತ್ರಕ್ಕೆ ಬೇಡವೇ ಬೇಡ ಅಂತ ಹೇಳುವ ಮೂಲಕ ಸರ್ಕಾರಕ್ಕೆ ಸೆಡ್ಡು ಹೊಡೆದಿದ್ದಾರೆ. ಅದೇ ರೀತಿಯಲ್ಲಿ ದೊಡ್ಡಬಳ್ಳಾಪುರ ಶಾಸಕ ಧೀರಜ್ ಮುನಿರಾಜು ಸಚಿವ ಸಂಪುಟ ಸಭೆಯಲ್ಲಿಯೇ ತಮ್ಮ ಕ್ಷೇತ್ರಕ್ಕೆ 2 ಹಂತದಲ್ಲಿ ಶುದ್ಧೀಕರಿಸಿದ ತ್ಯಾಜ್ಯ ನೀರು ಬೇಡ ಅಂತ ದಾಖಲಿಸಿದ್ದಾರೆ. ಇವರಿಬ್ಬರು ಧೀಮಂತ ನಾಯಕರನ್ನ ಹೊರತುಪಡಿಸಿದ್ರೆ 3 ಜಿಲ್ಲೆಗಳಲ್ಲಿ ಮತ್ತೊಬ್ಬ ನಾಯಕ ಮೂರನೇ ಹಂತದ ಶುದ್ಧೀಕರಣಕ್ಕೆ ಕೇಳದೆ ಜನರಿಗೆ ಮೋಸ ಮಾಡ್ತಿದ್ದಾರೆ ಅಂತ ಆರೋಪಿಸಿದ್ರು. 2 ಹಂತದಲ್ಲಿ ಶುದ್ಧೀಕರಿಸಿದ ತ್ಯಾಜ್ಯ ನೀರಿಂದ ಜನರ ಕಿಡ್ನಿ, ಲಿವರ್ ಸೇರಿದಂತೆ ಇತರ ಅಂಗಾಂಗಗಳು ವಿಫಲವಾಗುವ ಆತಂಕ ಇದೆ. ಅಲ್ಲದೆ ಅನೇಕ ಆರೋಗ್ಯ ಸಮಸ್ಯೆಗಳು ಎದುರಾಗುವ ಆತಂಕ ಕೂಡ ಇದೆ. ಈ ಬಗ್ಗೆ ತಜ್ಞರೇ ಅಪಾಯ ಅಂತ ಹೇಳ್ತಿದ್ರು. ಮುಖ್ಯಮಂತ್ರಿಗಳು ಮಾತ್ರ ಜನರು ಹೇಳಿದ್ರೆ ಮೂರನೇ ಹಂತದ ಶುದ್ಧೀಕರಣ ಮಾಡೋದಾಗಿ ಹೇಳ್ತಿದ್ದಾರೆ. ಜನರು ಕೇಳೋದು ಯಾವಾಗ? ಸತ್ತ ಮೇಲ? ತ್ಯಾಜ್ಯ ನೀರು ನಿಧಾನ ವಿಷವಾಗಿದ್ದು ಇದು ಜನರನ್ನ ಹಂತ ಹಂತವಾಗಿ ನಾಶ ಮಾಡಲಿದೆ. ಇಂತಹ ಅಪಾಯಕಾರಿ ನೀರು ಮೂರನೇ ಹಂತದ ಶುದ್ಧೀಕರಣದ ಬಗ್ಗೆ ಬೆಳಗಾವಿ ಅಧಿವೇಶನದಲ್ಲಿ ಮಾತನಾಡಿದ ಜನಪ್ರತಿನಿಧಿಗಳ ಕ್ರಮ ಖಂಡನೀಯ ಅಂದರು. ಕೃಷ್ಣಾ ಮೇಲ್ದಂಡೆ ಯೋಜನೆಯಲ್ಲಿ ನಮ್ಮ ಪಾಲಿನ ನೀರು ಕೇಳಲು ಈ ಭಾಗದ ಜನಪ್ರತಿನಿಧಿಗಳಿಗೆ ಬಾಯಿಲ್ಲ. ಶಾಸಕರಾಗೋದಕ್ಕೂ ಮೊದಲು ವೀರಾವೇಶದ ಭಾಷಣ ಮಾಡ್ತಿದ್ದ ಶಾಸಕ ಪ್ರದೀಪ್ ಈಶ್ವರ್ ಈಗ ಕೈ ಕಟ್ ಬಾಯಿ ಮುಚ್ಚಿ ಎಂಬ ಸ್ಥಿತಿಯಲ್ಲಿದ್ದಾರೆ. ಸಚಿವರಾಗೋದಕ್ಕೂ ಮೊದಲು ಮೂರನೇ ಹಂತದ ಶುದ್ಧೀಕರಣ ಬೇಕು ಅಂತಿದ್ದ ಡಾಕ್ಟರ್ MC Sudhakar ಅವರಿದೀಗ ಮೂರನೇ ಹಂತದ ಶುದ್ಧೀಕರಣದ ವಿರುದ್ಧ ಮಾತನಾಡ್ತಿದ್ದಾರೆ. ಇಂತಹ ನಾಯಕರು ಜನರ ಹಿತಕ್ಕಿಂತ ಸ್ವಂತ ಲಾಭವೇ ಮುಖ್ಯ ಅಂತ ಭಾವಿಸಿದ್ದಾರೆ. ಹೀಗಾಗಿ 3 ಜಿಲ್ಲೆಗಳ ಪ್ರತಿ ಮನೆಗೂ ತೆರಳಿ ಜನಪ್ರತಿನಿಧಿಗಳ ಸೋಗಲಾಡಿತನದ ಬಗ್ಗೆ ಅರಿವು ಮೂಡಿಸಿ ಮತ ಕೇಳಲು ಗ್ರಾಮಗಳಿಗೆ ಬರದಂತೆ ಪ್ರತಿಭಟನೆ ವ್ಯಕ್ತಪಡಿಸಲು ಸಿದ್ಧತೆ ನಡೆಸೋದಾಗಿ ಹೇಳಿದರು.
ಬೆಂಗಳೂರಿನ ಎರಡನೇ ಹಂತದ ನೀರು ಏನ್ ಬರ್ತಾ ಇದೆ, ಇದು ಇವತ್ತಿಂದಲ್ಲ, ಅನೇಕ ವರ್ಷಗಳಿಂದ ಬರ್ತಾ ಇದೆ. ಇವತ್ತು ಆ ಎತ್ತಿನ ಹೊಳೆ, ಇದು ಯಾವಾಗ ಎತ್ತಿನ ಹೊಳೆ ತಡ ಆಯ್ತೋ, ಇವತ್ತು KC valley, HN valley ಮತ್ತು ವೃಷಭಾವತಿ ವ್ಯಾಲಿಗಳ ಮೇಲೆ ಸರ್ಕಾರ ಬಿತ್ತಲ್ಲ, ಅದರಲ್ಲಿ KC valley Kolar ಕಡೆಗೆ, HN valley chickaballapur ದ ಕಡೆಗೆ, ವೃಷಭಾವತಿ ವ್ಯಾಲಿ ಬೆಂಗಳೂರು ಗ್ರಾಮಾಂತರ ಕಡೆಗೆ ಹರಿಸ್ಲಿಕ್ಕೆ ಅಂತ ಏನು ಪ್ರಯತ್ನ ನಡೆದಿದೆ. ಇದರಲ್ಲಿ ಈ HN valley ಯೋಜನೆಯಲ್ಲಿ ಇವತ್ತು ಏನು 5 ತಾಲೂಕುಗಳಿದಾವೆ, ಇದು ಬೆರಳೆಣಿಕೆಯಷ್ಟು ಕೆರೆಗಳನ್ನೇ ತುಂಬಿಸಿದ್ರು ಅದು ಅಂತರ್ಜಲಕ್ಕೆ ಎಲ್ಲಿ ಹೋಗ್ತದೆ ಅಂದ್ರೆ ಆಕ್ವಿಫರ್ಸ್ಗೇನು ಗಡಿಗಳಿಲ್ಲ, ಕಾಂಪೌಂಡ್ ಇರೋದಿಲ್ಲ ಒಳಗಡೆ, ಅದು ಯಾವ ಕಡೆಗೆ ಬೇಕಾದ್ರೂ ಹರ್ಕೊಂಡು ಹೋಗ್ಬೋದು. ಈ ಹರ್ಕೊಂಡು ಹೋಗುವಾಗ ಈ ಕುಡಿಯೋ ನೀರಿಗೆ ಅದು ಸೇರಿ ಅನೇಕ ರೀತಿಯಾದಂಥ ಮಾರಣಾಂತಿಕ ಕಾಯಿಲೆಗಳನ್ನು ತರ್ತದೆ ಅಂತ ಹೇಳಿ ಅನೇಕ ವೈಜ್ಞಾನಿಕ ಸಂಸ್ಥೆಗಳು ಹೇಳ್ತಾ ಇದ್ದಾವೆ. ಅದ್ರ ಕಡೆಗೆ ನೋಡಿ, ಅದರಿಂದ ಕಿಡ್ನಿ ಹೋಗುತ್ತೆ, ಕ್ಯಾನ್ಸರ್ ಬರುತ್ತೆ, ಲಿವರ್ ಬರುತ್ತೆ, ಇದೆಲ್ಲವನ್ನ ಹೇಳ್ತಿದ್ದಾರೆ. ಇದ್ರ ಕಡೆಗೆ ನೋಡಿ, ಅಧಿವೇಶನದಲ್ಲಿ ಯಾರಾದ್ರೂ ಮಾತಾಡಿದ್ರ ಅಂದ್ರೆ ಖಂಡಿತ ಇವ್ರು ಯಾರು ನಮ್ಮವ್ರ ಧ್ವನಿನೇ ಎತ್ತಲಿಲ್ಲ. ಕೃಷ್ಣಾದ್ ಕೇಳ್ತಾರೆ ಅಂದ್ರೆ ಅದನ್ನು ಕೇಳಲಿಲ್ಲ. ಆ ಕಡೆ ಒಬ್ಬೇ ಒಬ್ಬ ಶಾಸಕ, ನೆಲಮಂಗಲದ ಶಾಸಕ ಮಾತ್ರ ಕಡಾಖಂಡಿತವಾಗಿ ನಮಗೆ ಮೂರನೇ ಹಂತದ ಶುದ್ಧೀಕರಣದ ನೀರು ಕೊಟ್ರೆ ಕೊಡಿ, ಇಲ್ಲಾಂದ್ರೆ ನಮಗೆ ಆ ಕೆಸಿ ಇದು HN valley, KC valley ಮತ್ತು ವೃಷಭಾವತಿ ವ್ಯಾಲಿಗಳು ಅಂತ ಯೋಜನೆಗಳು ಬೇಡವೇ ಬೇಡ ಅನ್ನುವಂಥ ಒಂದು ನಿಜವಾದ ಜನಪ್ರತಿ ಮಾತಾಡ್ದಂಗೆ ಮಾತಾಡಿದ್ರೆ ಹೊರತು ಉಳಿದವ್ರಿಗೂ ಸಹ ಅವ್ರಿಗೆ ಒಂದು ಜೋಡಿಸುವಂತ ಒಂದು ಸಾಥ್ ಕೊಡುವಂತ ಕೆಲಸವನ್ನು ಮಾಡದೇ ಇರತಕ್ಕಂಥದ್ದು ಮುಂದಿನ ದಿನಗಳಲ್ಲಿ ಇದನ್ನ ಜನರೇ, ಸಾಮಾನ್ಯ ಜನರೇ ಪ್ರಶ್ನೆ ಮಾಡುವಂಥದ್ದು ಆಗ್ತದೆ.
ಪತ್ರಕರ್ತರು ಸಮಾಜಕ್ಕೆ ವಸ್ತುನಿಷ್ಠ ವರದಿಗಳನ್ನು ನೀಡುವ ಮೂಲಕ ಸಮಾಜದ ಅಭ್ಯುದಯಕ್ಕೆ ಶ್ರಮಿಸಬೇಕು ಎಂದು ಜಿಲ್ಲಾ ಪತ್ರಕರ್ತರ ಸಂಘದ ಅಧ್ಯಕ್ಷ ರವಿಕುಮಾರ್ ಹೇಳಿದರು.
ಗೌರಿಬಿದನೂರು ನಗರದ ತಾಲೂಕು ಕಾರ್ಯನಿರತ ಪತ್ರಕರ್ತರ ಸಂಘದ ಕಚೇರಿಯಲ್ಲಿ ನೂತನ ಪದಾಧಿಕಾರಿಗಳ ಆಯ್ಕೆ ಪ್ರಕ್ರಿಯೆ ಮುಗಿದ ನಂತರ ನೂತನ ಪದಾಧಿಕಾರಿಗಳನ್ನು ಅಭಿನಂದಿಸಿ ಮಾತನಾಡಿದ ಜಿಲ್ಲಾ ಪತ್ರಕರ್ತರ ಸಂಘದ ಅಧ್ಯಕ್ಷ ರವಿಕುಮಾರ್, ಪತ್ರಕರ್ತರ ಸಂಘದ ಪದಾಧಿಕಾರಿಗಳು ಬದ್ಧತೆಯನ್ನ ಮೈಗೂಡಿಸಿಕೊಂಡು ಸಂಘದ ಹಾಗೂ ಸಮಾಜದ ಏಳಿಗೆಗೆ ದುಡಿಯಬೇಕು ಎಂದರು. ಸಂಘದ ಚುನಾವಣೆಗಳು ಚುನಾವಣೆಗಷ್ಟೇ ಸೀಮಿತವಾಗಬೇಕು, ಅಭಿವೃದ್ಧಿಗೆ ಅಡ್ಡಿಯಾಗಬಾರದು. ಪದಾಧಿಕಾರಿಗಳು ಎಲ್ಲರನ್ನ ಒಗ್ಗೂಡಿಸಿಕೊಂಡು ಸಂಘದ ಅಭಿವೃದ್ಧಿಗೆ ಶ್ರಮಿಸಬೇಕು ಎಂದರು.
ಬೇಕು ಅಂತ ಎಲ್ಲ ತಾಲೂಕುಗಳಿಗೂ ಕೂಡ ನಾವು ಅಂದ್ರೆ ಜಿಲ್ಲಾ ಸಂಘ ಈ ಬಾರಿ ಒಂದು ಒಳ್ಳೆ ನಿರ್ದೇಶನ ತೆಗೆದುಕೊಂಡಿತ್ತು. ಏನಂದ್ರೆ ಜಿಲ್ಲಾ ಸಂಘ ಯಾವ ಕಾರಣಕ್ಕೂ ತಾಲೂಕಿನ ಚುನಾವಣೆಗಳಲ್ಲಿ ಇನ್ವಾಲ್ವ್ಮೆಂಟ್ ಆಗೋದಿಲ್ಲ. ಸೊ ಆಯಾ ತಾಲೂಕುಗಳವರೇ ಕೂತು ಒಂದಷ್ಟು ಬಗೆಹರಿಸ್ಕೊಂಡು ಇನಾನಿಮಸ್ ಆಗಲಿ ಅಂತ ಅನಿವಾರ್ಯವಾಗಿ ಇಲ್ಲಿ ನಮ್ಮ ಆಶಯ ಕೂಡ ಈಡೇರಿದೆ ಅನ್ಸುತ್ತೆ. ಒಂದು ಸ್ಥಾನ ಬಿಟ್ಟರೆ ಉಳಿದೆಲ್ಲ ಸ್ಥಾನಗಳಿಗೂ ಕೂಡ ಅವಿರೋಧವಾಗಿ ಆಯ್ಕೆಯಾಗಿದೆ. ಸೊ ಹೀಗಾಗಿ ಗೌರಿಬಿದನೂರು ತಾಲೂಕಿನ ಎಲ್ರಿಗೂ ಕೂಡ ಧನ್ಯವಾದಗಳನ್ನ ಹೇಳ್ತೀವಿ. ಒಂದು ಸ್ಥಾನಕ್ಕೆ ಮಾತ್ರ ಅನಿವಾರ್ಯ, ಈಗ ಅವಿರೋಧ ಆಯ್ಕೆ ಆಗದೇ ಇದ್ದಂಥ ಸಂದರ್ಭದಲ್ಲಿ ಅನಿವಾರ್ಯ ಚುನಾವಣೆ ನಡೆಸೋದು, ಆ ಉದ್ದೇಶಕ್ಕಾಗಿ ಚುನಾವಣಾಧಿಕಾರಿಗಳು ಕೂಡ ಸಾಕಷ್ಟು ಪ್ರಯತ್ನ ಪಡ್ತಿದ್ದಾರೆ. ಎಲ್ಲ ತಾಲೂಕುಗಳಿಗೂ ಹೋಗಿ ಒಂದಷ್ಟು ಪ್ರಾಶಸ್ತ್ಯ ಕೊಡ್ತಾರೆ, ಇನಾನಿಮಸ್ ಮಾಡ್ಕೊಳ್ಳಿ. ನಾನು ಅವರು ಕನ್ವಿನ್ಸ್ ಮಾಡಿ, ಅವರು ಪತ್ರಕರ್ತರೇ ಆಗ್ತಾ ಇರೋದ್ರಿಂದ ಸೊ ಅವರು ಕನ್ವಿನ್ಸ್ ಮಾಡ್ತಾ ಇದ್ದಾರೆ, ಇರಲಿ. ಸೊ ಒಂದು ಸ್ಥಾನಕ್ಕೆ ಮಾತ್ರ ಚುನಾವಣೆ ನಡೆದಿದೆ. ಸೊ ಅಧ್ಯಕ್ಷರಾಗಿ ನಮ್ಮ ಜಗನ್ನಾಥ್ ರೆಡ್ಡಿ ಅಣ್ಣವರು ಹಿರಿಯರು ಅವರು ಆಯ್ಕೆಯಾಗಿದ್ದಾರೆ, ಅವ್ರಿಗೂ ಕೂಡ ಅಭಿನಂದನೆಗಳು. ಜೊತೆಗೆ ಉಪಾಧ್ಯಕ್ಷರಾಗಿ ಪ್ರದೀಪ್ ಅವರು, ಪ್ರಧಾನ ಕಾರ್ಯದರ್ಶಿಗಳಾಗಿ ನಮ್ಮ ಮುರಳೀಧರ್ ಅವರು, ಖಜಾಂಚಿಯಾಗಿ ಆತ್ಮೀಯ ಸ್ನೇಹಿತ ಲೋಕೇಶ್ ಅವರು ಸೇರಿದಂತೆ ಎಲ್ಲ ಉಳಿದವರೆಲ್ಲ ECಗಳಾಗಿ ಆಗಿದ್ದಾರೆ. ತಮ್ಮೆಲ್ಲರಿಗೂ ಕೂಡ ಅಭಿನಂದನೆಗಳು ಸರ್. 10 ಜನ ಇದ್ದಾರೆ. ಮಂಜಣ್ಣವರು ಕೂಡ ಈ ಸಂಘ.
ಗೌರಿಬಿದನೂರು ತಾಲೂಕು ಪತ್ರಕರ್ತರ ಸಂಘದ ನೂತನ ಅಧ್ಯಕ್ಷ SC Jagannath Reddy ಮಾತನಾಡಿ, ಸಂಘದ ಎಲ್ಲ ಪದಾಧಿಕಾರಿಗಳ ಸಲಹೆ ಸೂಚನೆಗಳನ್ನು ಪಡೆದು ಸಂಘದ ಅಭಿವೃದ್ಧಿಗೆ ಶ್ರಮಿಸುವುದಾಗಿ ಹೇಳಿದರು. ಗೌರಿಬಿದನೂರು ಕಾರ್ಯನಿರತ ಪತ್ರಕರ್ತರ ಸಂಘದ ಅಧ್ಯಕ್ಷರಾಗಿ SC Jagannath Reddy, ಉಪಾಧ್ಯಕ್ಷರಾಗಿ GA Pradeep, ಪ್ರಧಾನ ಕಾರ್ಯದರ್ಶಿಯಾಗಿ CA Muralidhar, ಖಜಾಂಚಿಯಾಗಿ ಲೋಕೇಶ್, ಕಾರ್ಯಕಾರಿ ಸಮಿತಿ ಸದಸ್ಯರಾಗಿ ದೇವಿ ಮಂಜುನಾಥ್, ಪಠಾಣ್ ಸೈಫುಲ್ಲಾ, ಆದಿಯಪ್ಪ, ಚೇತನ್ ಆಯ್ಕೆಯಾದರು. ಚುನಾವಣಾಧಿಕಾರಿಯಾಗಿ ಸೊಸು ನಾಗೇಂದ್ರನಾಥ್ ಕರ್ತವ್ಯ ನಿರ್ವಹಿಸಿದರು. ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಕಾಗ್ತಿ ನಾಗರಾಜ್, ಕಾರ್ಯಕಾರಿ ಸಮಿತಿ ಸದಸ್ಯ R Manjunath, Govardhan, ಉಪಚುನಾವಣಾಧಿಕಾರಿ ಶ್ರೀ ಲಕ್ಷ್ಮಿ ಈ ಸಂದರ್ಭದಲ್ಲಿ ಹಾಜರಿದ್ದರು.
ಆಂಧ್ರದ ಗಡಿಗೆ ಹೊಂದಿಕೊಂಡಿರುವ ಬಾಗೇಪಲ್ಲಿಯಲ್ಲಿ ಗಾಂಜಾ ಸಾಗಾಟ ಮತ್ತು ಮಾರಾಟ ದಿನೇ ದಿನೇ ಹೆಚ್ಚುತ್ತಿದ್ದು, ಪೊಲೀಸರ ಹದ್ದಿನ ಕಣ್ಗಾವಲಿಯಲ್ಲಿಯೂ ಮಾದಕ ವಸ್ತುಗಳ ಸಾಗಾಟ ಯಥೇಚ್ಛವಾಗಿ ನಡೆಯುತ್ತಿದೆ ಎಂಬುದಕ್ಕೆ ಇದು ದೊರೆತಿರುವ ಅಪಾರ ಪ್ರಮಾಣದ ಗಾಂಜಾ ನಿದರ್ಶನವಾಗಿದೆ.
ಬಾಗೇಪಲ್ಲಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಗಾಂಜಾ ಸೇವನೆ ಮತ್ತು ಮಾರಾಟ ಮಾಡ್ತಿರುವ ಬಗ್ಗೆ ಸಾರ್ವಜನಿಕರಿಂದ ದೂರು ಬಂದ ಹಿನ್ನೆಲೆಯಲ್ಲಿ ಬಾಗೇಪಲ್ಲಿ ಪೊಲೀಸ್ ಠಾಣಾ ಅಧಿಕಾರಿ ಮತ್ತು ಸಿಬ್ಬಂದಿ ಪ್ರತ್ಯೇಕ ತಂಡಗಳನ್ನು ರಚಿಸಿ ಡಿಸೆಂಬರ್ 18ರಂದು ಮಧ್ಯಾಹ್ನ ಅಕ್ರಮ ಚಟುವಟಿಕೆಗಳ ಪತ್ತೆಗಾಗಿ ಗೂಳೂರು ನಿಡುಮಾಮಿಡಿ ಮಠದ ಬಳಿ ಗಸ್ತಿನಲ್ಲಿದ್ದಾಗ ಇಬ್ಬರು ವ್ಯಕ್ತಿಗಳು ಬಂದು ಬಟ್ಟೆಯ ಬ್ಯಾಗ್ ಹಿಡಿದು ನಿಂತಿದ್ದು, ಸಮವಸ್ತ್ರದಲ್ಲಿದ್ದ ಪೊಲೀಸರನ್ನ ನೋಡಿ ಬ್ಯಾಗ್ ಮರೆಮಾಚಿಕೊಂಡು ಓಡಿ ಹೋಗಲು ಪ್ರಯತ್ನಿಸಿದ್ದಾರೆ. ಆಗ ಅನುಮಾನಗೊಂಡ ಪೊಲೀಸರು ಅವರನ್ನ ಸುತ್ತುವರೆದು ವಿಚಾರಣೆ ಮಾಡಿದಾಗ ಅವರ ಬಳಿ ಇರುವ ಬ್ಯಾಗ್ನಲ್ಲಿ ಗಾಂಜಾ ಇರೋದು ಪತ್ತೆಯಾಗಿದೆ. ಸುಮಾರು 3.5 ಕೆಜಿ ಗಾಂಜಾ ಇರೋದನ್ನ ಪತ್ತೆ ಹಚ್ಚಿದ ಪೊಲೀಸರು ವಶಪಡಿಸಿಕೊಂಡು ಗಾಂಜಾ ಎಲ್ಲಿಂದ ಬಂದಿರೋದು ಎಂಬ ಬಗ್ಗೆ ಪರಿಶೀಲನೆ ಮಾಡಿದಾಗ ಆಂಧ್ರಪ್ರದೇಶದ ವಿಶಾಖಪಟ್ಟಣ ಬಳಿಯ ಅರಕು ವ್ಯಾಲಿಯಿಂದ ತಂದಿರೋದಾಗಿ ಆರೋಪಿಗಳು ಬಾಯ್ಬಿಟ್ಟಿದ್ದಾರೆ. ಇನ್ನು ಬಾಗೇಪಲ್ಲಿ ತಾಲೂಕಿನ ಗೂಳೂರು ನಿಡುಮಾಮಿಡಿ ಮಠದ ಬಳಿ ಮಾರಾಟ ಮಾಡ್ತಿರೋದಾಗಿ ತಿಳಿಸಿದ್ದಾರೆ. ಬಾಗೇಪಲ್ಲಿ, ಗೂಳೂರು, ಚೇಳೂರು, ಪಾತಪಾಳ್ಯ ಮತ್ತು ಇತರ ಹಳ್ಳಿಗಳ ಕಡೆ ಮಾರಾಟ ಮಾಡ್ತಿರೋದಾಗಿ ಆರೋಪಿಗಳು ತಿಳಿಸಿದ್ದಾರೆ. ಕಾನೂನು ಬಾಹಿರವಾಗಿ ಗಾಂಜಾವನ್ನು ಮಾರಾಟ ಮಾಡ್ತಿದ್ದ ಆರೋಪಿಗಳನ್ನು ವಶಕ್ಕೆ ಪಡೆದು ಬಾಗೇಪಲ್ಲಿ ಪೊಲೀಸ್ ಠಾಣೆಯಲ್ಲಿ ಎನ್ಡಿಪಿಎಸ್ ಕಾಯ್ದೆಯಡಿ ಪ್ರಕರಣ ದಾಖಲಿಸಿಕೊಂಡ ಬಾಗೇಪಲ್ಲಿ ಪೊಲೀಸರು ಆರೋಪಿಗಳಿಂದ ವಶಪಡಿಸಿಕೊಂಡ ಗಾಂಜಾ ಮೌಲ್ಯ ಸುಮಾರು 1.7 ಲಕ್ಷ ಅಂತ ಅಂದಾಜಿಸಲಾಗಿದೆ. ಬಂಧಿಸಿದ ಆರೋಪಿಗಳಾದ ಬಾಗೇಪಲ್ಲಿ ನಿವಾಸಿ ಎಂ ಭಾಸ್ಕರ್ ಮತ್ತು ಆಂಧ್ರಪ್ರದೇಶದ ರಾಯಚೋಟಿ ನಿವಾಸಿ ಇರ್ಫಾನ್ ಅನ್ನೋರನ್ನ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಲಾಗಿದೆ. chickaballapur ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಕುಶಾಲ್ ಚೌಕ್ಸೆ, ಹೆಚ್ಚುವರಿ ಪೊಲೀಸ್ ಅಧೀಕ್ಷಕ ಜಗನ್ನಾಥ್ ರೈ, ಉಪವಿಭಾಗದ ಪೊಲೀಸ್ ಉಪಾಧೀಕ್ಷಕ ಶಿವಕುಮಾರ್ ಮಾರ್ಗದರ್ಶನದಲ್ಲಿ ಬಾಗೇಪಲ್ಲಿ ಪೊಲೀಸ್ ವೃತ್ತ ನಿರೀಕ್ಷಕ ಪ್ರಶಾಂತ್ ವರ್ಣಿ ನೇತೃತ್ವದಲ್ಲಿ ಈ ಒಂದು ಕಾರ್ಯಾಚರಣೆ ನಡೆದಿದ್ದು, ಪಿಎಸ್ಐ ಮುನಿರತ್ನ ಮತ್ತು ಸಿಬ್ಬಂದಿ ಸುರೇಶ್, ಧನಂಜಯ್ ಕುಮಾರ್, ಸಾಗರ್, ವೆಂಕಟಶಿವ, ನಾಗಾರ್ಜುನ ಭಾಗವಹಿಸಿದ್ರು. ಸುಬ್ಬು, ಭಾಗ್ಯನಗರ, Royals Kannada.
ಇದೀಗ ಸಣ್ಣ ವಿರಾಮ. ವಿರಾಮದ ನಂತರ Royals Kannada Prime News ಮುಂದುವರೆಯಲಿದೆ.
ಸೌತ್ ಇಂಡಿಯನ್ ಟೆಲಿಶಾಪಿ ಪ್ರಸ್ತುತಪಡಿಸುತ್ತಿರುವ ಕ್ವಿಟ್ ಅಡಿಕ್ಷನ್ ಇದೊಂದು ಆಯುರ್ವೇದದ ಉತ್ಪನ್ನ, ಸಂಪೂರ್ಣವಾಗಿ ಗಿಡಮೂಲಿಕೆಗಳಿಂದ ತಯಾರಿಸಲ್ಪಟ್ಟಿದೆ. 100% ಸುರಕ್ಷಿತ, ಅಡ್ಡ ಪರಿಣಾಮಗಳಿಲ್ಲ. ಒಂದೇ ಪ್ಯಾಕ್ನಲ್ಲಿ 3 ಬಾಟಲ್ಗಳು, ಪ್ರತಿ ಬಾಟಲ್ನಲ್ಲಿ 60 ಗ್ರಾಂ ಪೌಡರ್. ಧೂಮಪಾನ, ಮದ್ಯಪಾನ, ತಂಬಾಕು ಅಥವಾ ಗುಟ್ಕಾ ಸೇವನೆ ಕೇವಲ 10ರಿಂದ 15 ದಿನದೊಳಗೆ ಖಚಿತವಾಗಿ ಪರಿಹಾರ ನೀಡುತ್ತೆ. ಇಲ್ಲ ಅಂತ ಹೇಳಿದ್ರೆ ನೀವು ಕೊಟ್ಟ ಹಣ ನಿಮಗೆ ವಾಪಸ್. Money back guarantee within 15 days. ವೀಕ್ಷಕರೇ, ಪ್ರಸ್ತುತ ಮಾರುಕಟ್ಟೆಯಲ್ಲಿ ಇದರ ಬೆಲೆ 2990 ರೂಪಾಯಿಗಳು. ಆದರೆ ಇದೀಗ ನಿಮಗೋಸ್ಕರ ವಿಶೇಷ ರಿಯಾಯಿತಿ ದರದಲ್ಲಿ ಕೇವಲ 1990 ರೂಪಾಯಿಗಳಲ್ಲಿ ಮಾತ್ರ. ಕ್ವಿಕ್ ಅಡಿಕ್ಷನ್ ಪೌಡರ್ಗೆ ಆರ್ಡರ್ ಮಾಡಿ. ಕುಡಿತದ ಚಟದಿಂದ ಹೊರಬರಬೇಕೆ? ಕ್ವಿಟ್ ಅಡಿಕ್ಷನ್ ಪೌಡರ್ನ ಬಳಸಿ. ಧೂಮಪಾನದಿಂದ ಮುಕ್ತರಾಗಬೇಕೆ? ಕ್ವಿಟ್ ಅಡಿಕ್ಷನ್ ಪೌಡರ್ನ ಹಿಂದೆ ಬಳಸಿ. ತಂಬಾಕು ಅಥವಾ ಗುಟ್ಕಾ ಸೇವನೆಯಿಂದ ದೂರವಿರಬೇಕೆ? ಕ್ವಿಟ್ ಅಡಿಕ್ಷನ್ ಪೌಡರ್ನ ಬಳಸಿ.
ವಿರಾಮದ ನಂತರ Royals Kannada ಪ್ರೈಮ್ ನ್ಯೂಸ್ಗೆ ಮತ್ತೊಮ್ಮೆ ಸ್ವಾಗತ. ಸೊನ್ನೇಗೌಡ ಮತ್ತು ಶಿವಣ್ಣ ಎಂಬುವರಿಂದ ದೇವಸ್ಥಾನ ಜಮೀನು ಕಬಳಿಕೆ ಆರೋಪ ಕೇಳಿ ಬಂದಿದ್ದು, ಗ್ರಾಮಸ್ಥರು ಜಮೀನಿನ ಕಾಂಪೌಂಡರ್ ಧ್ವಂಸ ಮಾಡಿ ಕಂದಾಯ ಅಧಿಕಾರಿಗಳ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿರುವ ಘಟನೆ ಶ್ರೀನಿವಾಸಪುರ ತಾಲೂಕಿನ ಯಲ್ದೂರು ಗ್ರಾಮದ ಬಳಿ ನಡೆದಿದೆ.
ಶ್ರೀನಿವಾಸಪುರ ತಾಲೂಕಿನ ಯಲ್ದೂರು ಗ್ರಾಮದ ಬಳಿ ಕಂಬರಾಯನ ಬೆಟ್ಟವಿದ್ದು, ಇಲ್ಲಿ ಆಂಜನೇಯ ಸ್ವಾಮಿ ನೆಲೆಸಿರೋದಾಗಿ ಗ್ರಾಮಸ್ಥರು ನಂಬುತ್ತಾರೆ. ಈ ಬೆಟ್ಟವಿರುವ 9 ಎಕರೆ ಜಮೀನು ದೇವಸ್ಥಾನಕ್ಕೆ ಮೀಸಲಿಡಲು ಗ್ರಾಮಸ್ಥರು ಸುಮಾರು 13 ವರ್ಷಗಳಿಂದ ಸತತವಾಗಿ ಪ್ರಯತ್ನಿಸುತ್ತಿದ್ದಾರೆ. ಆದರೆ ಇದೇ ಯಲ್ದೂರು ಗ್ರಾಮಕ್ಕೆ ಸೇರಿದ ಸೊನ್ನೇಗೌಡ ಮತ್ತು ಶಿವಣ್ಣ ಅನ್ನೋರು ಅಕ್ರಮವಾಗಿ ಕಬಳಿಕೆ ಮಾಡಿ ಅಧಿಕಾರಿಗಳ ಬೆಂಬಲದಿಂದ ಗ್ರಾಮಸ್ಥರ ವಿರುದ್ಧ ಕ್ರಿಮಿನಲ್ ಕೇಸುಗಳನ್ನು ದಾಖಲಿಸಿ ದೇವಸ್ಥಾನಕ್ಕೆ ಪ್ರತ್ಯಕ್ಷವಾಗಿ ತೊಂದರೆ ಮಾಡ್ತಿದ್ದಾರೆ ಅಂತ ಗ್ರಾಮಸ್ಥರು ಆರೋಪಿಸುತ್ತಿದ್ದಾರೆ. ದೇವಸ್ಥಾನದ ಜಮೀನು ಉಳಿಸಲು ತಾಲೂಕು ಕಂದಾಯ ಅಧಿಕಾರಿಗಳಿಗೆ ಮನವಿ ಮಾಡಿದ್ದು, ಒತ್ತುವರಿ ತೆರವುಗೊಳಿಸಲು ಶನಿವಾರ ನಿಗದಿ ಮಾಡಿದ್ದು, ಯಾವುದೇ ಅಧಿಕಾರಿಗಳು ಸ್ಥಳಕ್ಕೆ ಬಾರದ ಹಿನ್ನೆಲೆ ಆಕ್ರೋಶಗೊಂಡ ಗ್ರಾಮಸ್ಥರು ಅಕ್ರಮವಾಗಿ ಕಾಂಪೌಂಡ್ ನಿರ್ಮಿಸಿರುವುದನ್ನು ಜೈ ಶ್ರೀರಾಮ್ ಅಂತ ಘೋಷಣೆ ಕೂಗುವ ಮೂಲಕ ಧ್ವಂಸ ಮಾಡಿದ್ದಾರೆ. ಮುಂದಿನ ದಿನಗಳಲ್ಲಿ ಸಂಪೂರ್ಣವಾಗಿ ಒತ್ತುವರಿ ತೆರವುಗೊಳಿಸದಿದ್ದಲ್ಲಿ ಅಧಿಕಾರಿಗಳಿಗೆ ಚಳಿ ಬಿಡಿಸುವ ಕೆಲಸ ಮಾಡ್ತೇವೆ ಅಂತ ಗ್ರಾಮಸ್ಥರು ಎಚ್ಚರಿಸಿದ್ದಾರೆ.
ತಹಸೀಲ್ದಾರ್ ಹೇಳವ್ರೆ,
ಏ ನೀವಲ್ಲ ರೀ.
ಸರ್, ತಹಸೀಲ್ದಾರ್
ಹಾ
4 ವರ್ಷ ಆಗಿದೆ, ಆದ್ರೂ ಏನು ಮಾಡ್ಲಿಲ್ಲ.
ಭೂಮಿಯ ಒಡೆಯ ಅಲ್ವಾ?
ಇವತ್ತೂ ಮಾಡ್ಬೇಕು ಅಂತ ಹೇಳ್ತಾವ್ರೆ. ನಾವು ಮಾಡ್ತೀವಿ ನೀವಿರ್ರಿ, ನಾವು ಮಾಡ್ತೀವಿ ನೀವಿರ್ರಿ
ತೆರವುಗೊಳಿಸ್ತೀವಿ ಅಂತ ಹೇಳಿದ್ದಾರೆ. ನಾಳೆ
ಸರ್, ಬೆಳಗ್ಗೆ 9 ಗಂಟೆಗೆ
ಅಂತ.
ಬೆಳಗ್ಗೆಯಿಂದನೂ ಕಾಯ್ತಾನೆ ಇದೀವಿ, ಬೆಳಗ್ಗೆಯಿಂದ ಬಂದೇ ಇಲ್ಲ.
ನಮ್ಮ ಹತ್ರ ಎಲ್ಲ ಡಾಕ್ಯುಮೆಂಟ್ ಇದೆ.
ಬಂದೇ ಇಲ್ಲ. ಶನಿವಾರ ಅಂತ ಹೇಳ್ಬಿಟ್ಟು ಹೋಗಿದ್ದಾರೆ, ನಾಳೆ ಭಾನುವಾರ ಅಂತ ಹೋಗಿದ್ದಾರೆ.
ಕೆಲಸ ಖಾತಾ ನೀವು ಬಂದಿದ್ದಾರೆ ದೊಡ್ಡವರು, ಬೆಳಗ್ಗೆಯಿಂದ ಯಾರು ಬಂದೇ ಇಲ್ಲ ಇಲ್ಲಿ.
ನಿಮ್ ಕೆಲಸ ನೀವ್ ಮಾಡ್ತಾ ಇದ್ದೀರಿ.
ದೇವರಾಣಿ ನಿಮ್ ತರ ಯಾರು ಮಾತಾಡಿಲ್ಲ, ಆಯ್ತಾ? ನಿಮ್ ತರ ಯಾರು ಮಾತಾಡೇ ಇಲ್ಲ. ಬೆಳಗ್ಗೆಯಿಂದ ಬರ್ತಾ ಇದ್ದಾರೆ, ಬರ್ತಾ ಇದ್ದಾರೆ, ಎಲ್ಲಿ ಬರ್ತಾ ಇದ್ದಾರೆ ಏನೋ ಗೊತ್ತಿಲ್ಲ ಸರ್.
ಇಲ್ಲ ಇಲ್ಲ, ನೀವು ಒಂದ್ ಕೆಲಸ ಮಾಡಿ ದಯವಿಟ್ಟು. ಅಲ್ಲ ಅಲ್ಲ, ಇಲ್ಲಿ ಕೇಳಿಲ್ಲ.
ನಂದೀಶ್, ಶ್ರೀನಿವಾಸಪುರ, Royals Kannada.
ಚಿಂತಾಮಣಿ ತಾಲೂಕಿನ ಚಿನ್ನಸಂದ್ರ ಗ್ರಾಮದ ಸುತ್ತಮುತ್ತ ಸೇರಿದಂತೆ ಬೆಂಗಳೂರು ಚಿಂತಾಮಣಿ ಮುಖ್ಯ ರಸ್ತೆಯಲ್ಲೂ ಕಾನೂನು ಬಾಹಿರ ಕ್ಯಾಟ್ ಫಿಶ್ ಸಾಕುತ್ತಿದ್ದು, ನಿಷೇಧಿತ ಕ್ಯಾಟ್ ಫಿಶ್ ಸಾಕುತ್ತಿದ್ದರೂ ಕ್ರಮ ಕೈಗೊಳ್ಳದ ಅಧಿಕಾರಿಗಳ ವಿರುದ್ಧ ಸಾರ್ವಜನಿಕರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ಸರ್ಕಾರದ ಆದೇಶದಂತೆ ಮಾರುವ ಮೀನು ಸಾಕೋದು ಕಾನೂನು ಬಾಹಿರ. ಇದನ್ನ ಸಾಕೋದ್ರಿಂದ ಜನರಿಗೆ ಆರೋಗ್ಯಕ್ಕೆ ಮಾರಕ. ಪರಿಸ್ಥಿತಿ ಹೀಗಿದ್ರೂ ಚಿನ್ನಸಂದ್ರದಲ್ಲಿ ಸಾಕ್ತಿದ್ದಾರೆ. ಈ ಮೀನುಗಳಿಗೆ ಸತ್ತ ಕೋಳಿ ಮಾಂಸ ಹಾಕ್ತಿದ್ದಾರೆ. ಇನ್ನು ಸುತ್ತಮುತ್ತ ಮಾರುವ ಮೀನು ಸಾಕಲು ಗುಂಡಿ ತೋಡಿ ಸಾಕ್ತಿದ್ದಾರೆ. ಚಿಂತಾಮಣಿ ತಹಶೀಲ್ದಾರ್ ಸುದರ್ಶನ್ ಯಾದವ್ ಅವರಿಗೆ ಈ ಕುರಿತು ದೂರವಾಣಿಯಲ್ಲಿ ಮಾಹಿತಿ ನೀಡಿದ್ರೆ, ಈ ಹಿಂದೆಯೂ ಮೀನು ಸಾಕದಂತೆ ನೋಟಿಸ್ ನೀಡಿ ಗುಂಡಿಗಳನ್ನು ಜೆಸಿಬಿ ಮುಖಾಂತರ ಮುಚ್ಚಲಾಗಿತ್ತು. ಇತ್ತೀಚಿನ ದಿನಗಳಲ್ಲಿ ಕಾನೂನು ಬಾಹಿರವಾಗಿ ಕ್ಯಾಟ್ ಫಿಶ್ ಸಾಕ್ತಿರೋದು ಗಮನಕ್ಕೆ ಬಂದಿದೆ. ನೋಟಿಸ್ ನೀಡಿ ತೆರವು ಮಾಡೋದಾಗಿ ಹೇಳಿದರು. ಸಂಬಂಧಪಟ್ಟ ಮೀನುಗಾರಿಕೆ ಅಧಿಕಾರಿಗಳು, ತಹಶೀಲ್ದಾರ್ ಅವರು ಕೂಡಲೇ ಕಾನೂನು ಬಾಹಿರವಾಗಿ ಸಾಕ್ತಿರುವ ಮಾರುವ ಮೀನುಗಳನ್ನು ತೆರವು ಮಾಡುವ ಮೂಲಕ ಮಾನವನ ಆರೋಗ್ಯಕ್ಕೆ ಹಾನಿಕಾರಕವಾಗಿರುವ ಕ್ಯಾಟ್ಫಿಶ್ ಸಂತತಿಯನ್ನು ನಾಶ ಮಾಡುವಂತೆ ಪರಿಸರ ಪ್ರೇಮಿಗಳು ಆಗ್ರಹಿಸಿದ್ದಾರೆ.
ಚೇಳೂರು ಪ್ರಾಥಮಿಕ ಆರೋಗ್ಯ ಕೇಂದ್ರ ವ್ಯಾಪ್ತಿಯಲ್ಲಿ 3 ದಿನಗಳಲ್ಲಿ ಸಂಚಾರ ಮಾಡುವ 5 ವರ್ಷದೊಳಗಿನ ಮಕ್ಕಳು ಇದ್ದರೆ ಯಾವುದೇ ರಾಜ್ಯದವರಾಗಲಿ ಪಲ್ಸ್ ಪೋಲಿಯೋ ಲಸಿಕೆ ಹಾಕಲು ಪ್ರತಿಯೊಬ್ಬ ಪ್ರಜೆಯು ಸಹಕಾರ ನೀಡಬೇಕೆಂದು ಚೇಳೂರು ಪ್ರಾಥಮಿಕ ಆರೋಗ್ಯ ಕೇಂದ್ರದ ವೈದ್ಯಾಧಿಕಾರಿ ಡಾಕ್ಟರ್ ಭಾಸ್ಕರ್ ಮನವಿ ಮಾಡಿದರು.
ಚೇಳೂರು ಶಾಲಾ ಮಕ್ಕಳಿಂದ ಪಲ್ಸ್ ಪೋಲಿಯೋ ಜಾಥಾ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಮಾತನಾಡಿದ ಚೇಳೂರು ಪ್ರಾಥಮಿಕ ಆರೋಗ್ಯ ಕೇಂದ್ರದ ವೈದ್ಯಾಧಿಕಾರಿ ಡಾಕ್ಟರ್ ಭಾಸ್ಕರ್ ಎಂ ನಲ್ಲಗುಟ್ಲಪಲ್ಲಿ, ಪಾಳ್ಯಕೆರೆ, ಚೇಳೂರು ಸೇರಿದಂತೆ 5 ವರ್ಷದೊಳಗಿನ 2050 ಮಂದಿ ಮಕ್ಕಳಿಗೆ ಲಸಿಕೆ ಹಾಕುವ ಗುರಿ ಹೊಂದಲಾಗಿದೆ ಎಂದರು. ಡಿಸೆಂಬರ್ 21ರಂದು ಮೊದಲ ದಿನ ಬೂತ್ ಮಟ್ಟದಲ್ಲಿ ಲಸಿಕೆ ಹಾಕಲಾಗುವುದು. ಇದಕ್ಕಾಗಿ ವಿಶೇಷ ತಂಡಗಳನ್ನು ರಚಿಸಲಾಗಿದೆ. ಡಿಸೆಂಬರ್ 21ರಿಂದ 23ರವರೆಗೆ ಮನೆ ಮನೆಗೆ ತಂಡ ತೆರಳಿ ಲಸಿಕೆ ಹಾಕಿಸಲಾಗುವುದು. ಪ್ರಥಮ ಸುತ್ತಿನ ಪಲ್ಸ್ ಪೋಲಿಯೋ ಕಾರ್ಯಕ್ರಮಕ್ಕೆ ವಿವಿಧ ಭಾಗಗಳಲ್ಲಿ 13 ಬೂತ್ ತೆರೆಯಲಾಗಿದೆ. 3 ಜನ ಮೇಲ್ವಿಚಾರಕರನ್ನ ನೇಮಕ ಮಾಡಲಾಗಿದೆ. ಗ್ರಾಮೀಣ ಭಾಗದಲ್ಲಿ ಕಾರ್ಯಕರ್ತರನ್ನ ನೇಮಕ ಮಾಡಲಾಗಿದೆ ಎಂದರು. ಚೇಳೂರು ತಾಲೂಕಿನಲ್ಲಿ ವಲಸೆ ಮಕ್ಕಳನ್ನು ಗುರುತಿಸೋದು, ಲಸಿಕಾ ತಂಡಗಳು ಕೊಳಗೇರಿಗಳಿಗೆ ಕಡ್ಡಾಯವಾಗಿ ಭೇಟಿ ನೀಡಬೇಕು. ಹರಿಜನ ಗಿರಿಜನ ಸಂತೆ ಮೈದಾನಗಳಿಗೆ ಹೋಗಿ ಮಕ್ಕಳಿಗೆ ಲಸಿಕೆ ಹಾಕಬೇಕಾಗಿದೆ. ಯಾವುದೇ ಕಾರಣಕ್ಕೂ 5 ವರ್ಷದೊಳಗಿನ ಮಕ್ಕಳು ಲಸಿಕೆಯಿಂದ ವಂಚಿತರಾಗದಂತೆ ನೋಡಿಕೊಳ್ಳಲಾಗುವುದು ಎಂದರು. ಆಸ್ಪತ್ರೆಯ ಮಹಿಳಾ ಆರೋಗ್ಯ ಸುರಕ್ಷತಾಧಿಕಾರಿ ವಿ ಗೌತಮಿ ಮಾತನಾಡಿ, ರಾಷ್ಟ್ರೀಯ ಪಲ್ಸ್ ಪೋಲಿಯೋ ಕಾರ್ಯಕ್ರಮ ಯಶಸ್ವಿಯಾಗಲು ಗ್ರಾಮ ಪಂಚಾಯಿತಿ, ಶಿಕ್ಷಣ ಇಲಾಖೆ, ಆಶಾ ಕಾರ್ಯಕರ್ತೆಯರು, ಅಂಗನವಾಡಿ ಕಾರ್ಯಕರ್ತೆಯರ ಸಹಕಾರ ಕೋರಿದ್ದು, ಈಗಾಗಲೇ ಗ್ರಾಮ ಪಂಚಾಯಿತಿಯಿಂದ ಸ್ವಚ್ಛ ವಾಹಿನಿಯ ವಾಹನದ ಮೂಲಕ ಪ್ರಚಾರ ಮಾಡ್ತಿರೋದಾಗಿ ಹೇಳಿದರು. ಶಾಲೆ, ಬಸ್ ನಿಲ್ದಾಣ ಹಾಗೂ ಜನದಟ್ಟಣೆ ಪ್ರದೇಶಗಳಲ್ಲಿ ಬೂತ್ಗಳನ್ನು ತೆರೆದು 5 ವರ್ಷದೊಳಗಿನ ಮಕ್ಕಳಿಗೆ ಪಲ್ಸ್ ಪೋಲಿಯೋ ಹನಿ ಹಾಕಲಾಗುವುದು ಎಂದರು. ಶನಿವಾರ ಜ್ಞಾನೋದಯ ಪ್ರೌಢಶಾಲಾ ಮಕ್ಕಳಿಂದ ಪಟ್ಟಣದ ವಿವಿಧ ಬೀದಿ, ಮುಖ್ಯ ರಸ್ತೆಗಳಲ್ಲಿ ಜನಜಾಗೃತಿ ಮೂಡಿಸಲು ಜಾಥಾ ನಡೆಸಿಕೊಟ್ರು.
2025ರಂದು ಬೆಳಿಗ್ಗೆ 8 ಗಂಟೆಯಿಂದ ಸಾಯಂಕಾಲ 5 ಗಂಟೆವರೆಗೂ ಎಲ್ಲ ಬೂತ್ಗಳಲ್ಲಿ ಪಲ್ಸ್ ಪೋಲಿಯೋ ಕಾರ್ಯಕ್ರಮ ಇರುವುದರಿಂದ 0ರಿಂದ 5 ವರ್ಷದೊಳಗಿನ ಎಲ್ಲ ಮಕ್ಕಳಿಗೆ ಪೋಲಿಯೋ ಲಸಿಕೆಯನ್ನು ಹಾಕಿಸಲು ತಮ್ಮಲ್ಲಿ ವಿನಂತಿಸುತ್ತೇನೆ.
GV Dhananjay, Chelur, Royals Kannada.
Gudibande ತಾಲೂಕಿನ ಲಕ್ಷ್ಮೀಸಾಗರ ಹಾಲು ಉತ್ಪಾದಕರ ಸಹಕಾರ ಸಂಘದ ಆಡಳಿತ ಮಂಡಳಿ ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷರ ಚುನಾವಣೆ ನಡೆದಿದ್ದು, ಅಧ್ಯಕ್ಷರಾಗಿ ಬಿಸ್ಮಿ ಮುಕ್ತಾರ್ ಬಾಷಾ ಹಾಗೂ ಉಪಾಧ್ಯಕ್ಷರಾಗಿ ಆದಿನಾರಾಯಣ ಚುನಾವಣೆ ಮೂಲಕ ಆಯ್ಕೆಯಾಗಿದ್ದಾರೆ ಎಂದು ಚುನಾವಣಾಧಿಕಾರಿ ಪ್ರೇಮ್ ಕುಮಾರ್ ಘೋಷಣೆ ಮಾಡಿದ್ದಾರೆ.
ಗುಡಿಬಂಡೆ ತಾಲೂಕಿನ ಲಕ್ಷ್ಮೀಸಾಗರ ಹಾಲು ಉತ್ಪಾದಕರ ಸಹಕಾರ ಸಂಘದ ಆಡಳಿತ ಮಂಡಳಿ ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷರ ಚುನಾವಣೆ ನಡೆದಿದ್ದು, ಅಧ್ಯಕ್ಷರಾಗಿ ಬಿಸ್ಮಲ್ ಮುಕ್ತರ್ ಭಾಷಾ ಹಾಗೂ ಉಪಾಧ್ಯಕ್ಷರಾಗಿ ಆದಿನಾರಾಯಣ ಆಯ್ಕೆಯಾಗಿದ್ದಾರೆ. ಈ ವೇಳೆ ಸಂಘದ ಉಪಾಧ್ಯಕ್ಷ ಆದಿನಾರಾಯಣ ಮಾತನಾಡಿ, ಸಂಘವನ್ನು ಬೆಳೆಸಲು ಎಲ್ಲರೂ ಶ್ರಮಿಸುತ್ತೇವೆ. ಸಂಘದ ಷೇರುದಾರರು ಉತ್ತಮ ಹಾಗೂ ಗುಣಮಟ್ಟದ ಹಾಲನ್ನು ಪೂರೈಸಬೇಕು. ಜೊತೆಗೆ ಸಂಘಕ್ಕೆ ಒಂದು ಕಟ್ಟಡದ ಅವಶ್ಯಕತೆ ಇದೆ. ಈ ನಿಟ್ಟಿನಲ್ಲಿ ನಾವೆಲ್ಲರೂ ಶ್ರಮಿಸುತ್ತೇವೆ. ಆದಷ್ಟು ಶೀಘ್ರವಾಗಿ ಸಂಘಕ್ಕೆ ಹೊಸ ನಿವೇಶನ ಹಾಗೂ ಕಟ್ಟಡವನ್ನು ಕಟ್ಟಲು ಎಲ್ಲ ರೀತಿಯಲ್ಲೂ ಶ್ರಮಿಸುವುದಾಗಿ ಹೇಳಿದರು.
ಈ ದಿನ ನಮ್ಮ ಲಕ್ಷ್ಮೀ ಸಾಗರ ಗ್ರಾಮದ ಹಾಲು ಉತ್ಪಾದಕರ ಸಹಕಾರ ಸಂಘದ ಚುನಾವಣೆ ನಡೆಯಿತು. ಈ ದಿನ ನಾವು ಅಧ್ಯಕ್ಷ ಸ್ಥಾನವನ್ನು ಅಲಂಕರಿಸಿದ್ದೀವಿ. 7 ಮತಗಳಿಂದ ಟೋಟ್ಲು 11 ಮತಗಳು ನಮಗೆ ಬಂದು 7 ಮತಗಳು. ನಾವು ಬಿಸ್ಮಿಲ್ಲಾ ವೈಫ್ ಆಫ್ ಮಕ್ತಾರ್ ಭಾಷಾ ನಾವು ಅಧ್ಯಕ್ಷ ಸ್ಥಾನವನ್ನು ಅಲಂಕರಿಸಿದ್ದೀವಿ. ಅದೇ ರೀತಿ ಆದಿನಾರಾಯಣ ಇವರು ಉಪಾಧ್ಯಕ್ಷರಾಗಿ ಇದನ್ನು ಪದವಿಯನ್ನು ಅಲಂಕರಿಸಿದ್ದಾರೆ. ಇವತ್ತು ಇದೆಲ್ಲ ನಮಗೆ ಸಂತೋಷದ ಸುದ್ದಿ. ಹೇಳಬೇಕಂದ್ರೆ ನಮಗೆ ಇದು ನಮ್ಮ ಡೈರೆಕ್ಟರ್ಗಳಾದ ನಮ್ಮ ಆದಿನಾರಾಯಣ ಆಗಿರ್ಬೋದು, ಮತ್ತು ನಮ್ಮ ಪಾಪಮ್ಮ ಅಕ್ಕ ಆಗಿರ್ಬೋದು, ಅದೇ ರೀತಿ ಬಿಬಿ ಜಾನು, ಅದೇ ರೀತಿ ಭಾಷಾ ಸಾಬಿ ಹಾಗೂ ರಾಮಚಂದ್ರಪ್ಪ, ಇವರು ಇಷ್ಟು ಜನ ಸಹಕಾರ ಕೊಟ್ಟು, ರಾಘವೇಂದ್ರ ಬಾಬು ಇಷ್ಟು ಜನ ಸಹಕಾರ ಕೊಟ್ಟು ನಮಗೆ ಈ ವಿಜಯೋತ್ಸವ ಬಂದಿದೆ. ಈ ವಿಜಯ ಎಲ್ಲ ಅವ್ರ ಹೆಸರಿಗೆ ಕ್ರೆಡಿಟ್ ಆಗಬೇಕಂತ ನಾನು ಹೇಳ್ತೀನಿ.
ಶಿಡ್ಲಘಟ್ಟ ತೈಬಾ ನಗರದ ಪಿಎಂ ಶ್ರೀ ಸರ್ಕಾರಿ ಉನ್ನತೀಕರಿಸಿದ ಉರ್ದು ಹಿರಿಯ ಪ್ರಾಥಮಿಕ ಶಾಲೆ ಆವರಣದಲ್ಲಿ ಮಕ್ಕಳು ವ್ಯವಹಾರದ ಜ್ಞಾನ ಬೆಳೆಸಿಕೊಳ್ಳಲೆಂದೇ ಆಯೋಜಿಸಿದ್ದ ಚಿಣ್ಣರ ಸಂತೆಯಲ್ಲಿ ವಿದ್ಯಾರ್ಥಿಗಳು ಉತ್ಸಾಹದಿಂದ ವ್ಯಾಪಾರ ವಹಿವಾಟು ಮಾಡಿದರು.
ಶಿಡ್ಲಘಟ್ಟ ತೈಬಾ ನಗರದ ಪಿಎಂ ಶ್ರೀ ಸರ್ಕಾರಿ ಉನ್ನತೀಕರಿಸಿದ ಉರ್ದು ಹಿರಿಯ ಪ್ರಾಥಮಿಕ ಶಾಲೆ ಆವರಣದಲ್ಲಿ ಮಕ್ಕಳು ವ್ಯವಹಾರದ ಜ್ಞಾನ ಬೆಳೆಸಿಕೊಳ್ಳಲೆಂದೇ ಆಯೋಜಿಸಿದ್ದ ಚಿಣ್ಣರ ಸಂತೆಯಲ್ಲಿ ವಿದ್ಯಾರ್ಥಿಗಳು ಉತ್ಸಾಹದಿಂದ ವ್ಯಾಪಾರ ವಹಿವಾಟು ಮಾಡಿದರು. ಚಿಣ್ಣರ ಸಂತೆಯಲ್ಲಿ ಮಕ್ಕಳು ಹಣ್ಣುಗಳು, ವಿವಿಧ ತಿಂಡಿ ತಿನಿಸುಗಳನ್ನು ಮಾರಾಟ ಮಾಡಿದ್ರು. ಕೆಲ ವಿದ್ಯಾರ್ಥಿಗಳಿಗೆ ಬೇಕಾದ ಕಲಿಕಾ ಸಾಮಗ್ರಿಗಳು ಸಹ ಮಾರಾಟ ಮಾಡಿದ್ರು. ಮಕ್ಕಳನ್ನು ಪ್ರೋತ್ಸಾಹಿಸುವ ಸಲುವಾಗಿ ಪೋಷಕರು ಸಹ ಬಂದು ವ್ಯಾಪಾರ ಮಾಡಿದ್ರು. ವಿವಿಧ ಪದಾರ್ಥಗಳನ್ನು ಮಾರಾಟ ಮಾಡಿದ ಮಕ್ಕಳು ಮಾರಾಟದಿಂದ ಬಂದ ಹಣವನ್ನು ಎಣಿಸುವತ್ತ ಗಮನ ಹರಿಸಿದ್ರೆ, ಇನ್ನು ಪೋಷಕರು ಮಕ್ಕಳು ಪ್ರಥಮ ಪ್ರಯತ್ನದಲ್ಲಿ ಧೃತಿಗೆಡಬಾರದು ಅಂತ ಸ್ವತಃ ವ್ಯಾಪಾರ ಮಾಡುವ ಮೂಲಕ ಮಕ್ಕಳನ್ನು ಬೆನ್ನು ತಟ್ಟುವ ಕೆಲಸವನ್ನು ಮಾಡಿದ್ರು. ಶಾಲೆಯ ವಿದ್ಯಾರ್ಥಿಗಳು ಒಂದು ಹೆಜ್ಜೆ ಮುಂದೆ ಹೋಗಿ ಅಡುಗೆ ಅನಿಲವನ್ನು ತಂದು ದೋಸೆ ಮಾರಾಟ ಮಾಡ್ತಿದ್ದ ದೃಶ್ಯ ಸಾಮಾನ್ಯವಾಗಿ ಕಂಡುಬಂದಿತ್ತು. ಒಟ್ಟಾರೆ ಚಿಣ್ಣರ ಸಂತೆಯಲ್ಲಿ ಬಗೆ ಬಗೆಯ ತಿಂಡಿ ತಿನಿಸುಗಳು ಪೋಷಕರು ಮತ್ತು ಸಾರ್ವಜನಿಕರನ್ನ ಆಕರ್ಷಿಸಿತು. F Pasha, Sidlaghatta, Royals Kannada. ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ತಾಲೂಕು ಅಧ್ಯಕ್ಷ ಮಾಳಪ್ಪ ಮಾತನಾಡಿ, ಜಲಕ್ರೀಡೆಗಳಿಗೆ ಟೆಂಡರ್ ಆಗಿ ಸುಮಾರು 9 ತಿಂಗಳಾಗಿದೆ. ಈವರೆಗೂ ಪ್ರವಾಸಿಗರಿಗೆ ಮೂಲಸೌಕರ್ಯಗಳನ್ನು ಒದಗಿಸದೇ ಇರೋದು, ಬೋಟಿಂಗ್ ಅಕ್ರಮವಾಗಿ ನಡೆಸುತ್ತಿದ್ದಾರೆ. ಯಾವುದೇ ಅಧಿಕಾರಿಗಳು ಇದನ್ನು ಪ್ರಶ್ನೆ ಮಾಡ್ತಿಲ್ಲ. ಇಲ್ಲಿಗೆ ಬರುವ ಪ್ರವಾಸಿಗರು ಪ್ಲಾಸ್ಟಿಕ್ನಿಂದ ನೀರು ಕಲುಷಿತ ಮಾಡ್ತಿದ್ದಾರೆ. ಆದರೂ ಯಾವುದೇ ಸಂಬಂಧಪಟ್ಟ ಅಧಿಕಾರಿಗಳು ಕ್ರಮ ವಹಿಸ್ತಿಲ್ಲ. ಇಲ್ಲಿಗೆ ಬರುವ ಪ್ರವಾಸಿಗರಿಗೆ, ಸ್ಥಳೀಯರಿಗೆ ಜಲಕ್ರೀಡೆಗೆ ಸಂಬಂಧಪಟ್ಟ ದರ ಪಟ್ಟಿ ಹಾಕಿಲ್ಲ. ಒಬ್ಬರಿಗೆ 250 ರೂಪಾಯಿನಿಂದ 300 ರೂಪಾಯಿವರೆಗೆ ಇಷ್ಟ ಬಂದ ರೀತಿಯಲ್ಲಿ ವಸೂಲಿ ಮಾಡ್ತಿದ್ದಾರೆ. ಕೂಡಲೇ ಇದನ್ನ ನಿಲ್ಲಿಸಬೇಕು, ಇಲ್ಲವಾದಲ್ಲಿ ಉಗ್ರ ಹೋರಾಟ ಮಾಡಲಾಗ್ತದೆ ಅಂತ ಆಕ್ರೋಶ ವ್ಯಕ್ತಪಡಿಸಿದ್ರು. ದಲಿತ ಸಂಘಟನೆ ಮುಖಂಡ ವಿಜಯ್ ಕುಮಾರ್ ಮಾತನಾಡಿ, ಯಾವುದೇ ಮೂಲ ಸೌಕರ್ಯಗಳು ನೀಡದೆ ಪ್ರವಾಸಿಗರು ವಾಟದ ಹೊಸಹಳ್ಳಿ ಕೆರೆಯ ನೀರು ಕಲುಷಿತಗೊಳಿಸುತ್ತಿದ್ದಾರೆ. ಇದನ್ನು ಸಂಬಂಧಪಟ್ಟ ಅಧಿಕಾರಿಗಳು ಗಮನವಹಿಸಿ ಅಕ್ರಮವಾಗಿ ನಡೆಸುತ್ತಿರುವ ಬೋಟಿಂಗ್ ಕೂಡಲೇ ನಿಲ್ಲಿಸಬೇಕು ಅಂತ ಹೇಳಿದರು. ಕಣ್ಣಪ್ಪ ಮಾತನಾಡಿ, ಸುಮಾರು 600 ವರ್ಷಗಳ ಇತಿಹಾಸ ಹೊಂದಿರುವ ಈ ಕೆರೆಯ ನೀರನ್ನ ಇಲ್ಲಿನ ರೈತರು ಕುಡಿಯಲು ಬಳಸ್ತಾರೆ. ಆದರೆ ಈ ಬೋಟಿಂಗ್ ನಡೆಸುವ ಮೂಲಕ ಪೆಟ್ರೋಲ್ ಮತ್ತು ಡೀಸೆಲ್ ನೀರಿಗೆ ಸೇರಿ ನೀರು ಕಲುಷಿತವಾಗ್ತಿದೆ ಅಂದರು. ಈ ಸಂದರ್ಭದಲ್ಲಿ ದಲಿತ ಸಂಘಟನೆ ಪದಾಧಿಕಾರಿಗಳು ರಾಜೇಶ್, ರಮೇಶ್, ಕದಿರಪ್ಪ ಹಾಜರಿದ್ದರು.
ಹೊಸಳ್ಳಿ ಕೆರೆ ನೀರು ಧನ್ವಂತರಿ ಅಂತ ಹೆಸರು ಅದು.
ಯಾಕಂದ್ರೆ ಆ ಬೇರುಗಳಿಂದ ಬರೋ ನೀರು ಇದು. ಈಗ ಈ ಪ್ರವಾಸೋದ್ಯಮರು ಏನ್ ಮಾಡ್ತಿದ್ದಾರೆ, ಬೋಟಿಂಗ್ ಪೆಟ್ರೋಲ್ ಮೂಲಕ ಎಲ್ಲ ಬೋಟಿಂಗ್ ಮಾಡಿಸಿ ಬೋಟಿಂಗ್ ಆಗಿ ನೀರನ್ನು ಕಲುಷಿತ ಮಾಡ್ತಿದ್ದಾರೆ. ಈಗ ವಿತೌಟ್ ಫಿಲ್ಟರ್ ಈಗಲೂ ಎಷ್ಟೋ ವರ್ಷ ಇದ್ರೂ ಕೂಡ ಆ ನೀರು ಕುಡಿಬಹುದು. ಅಂತ ವಾಟರ್ನ ಕೆಡ್ಸಕ್ಕೆ ಇವರು ತಯಾರಿ ಆಗಿದ್ದಾರೆ. ದಯಮಾಡಿ ಇದನ್ನ ನಿಲ್ಲಿಸಿ, ನೀರನ್ನು ಸಂರಕ್ಷಿಸಿ ಅಂತೇಳಿ ನನ್ನ ಮಾತು.
ಮಂಜುನಾಥ್, ಗೌರಿಬಿದನೂರು, Royals Kannada. ದೇವನಹಳ್ಳಿ ತಾಲೂಕಿನ ಕೆ ಹೊಸೂರು ಗ್ರಾಮಸ್ಥರಿಂದ ಅಭಿನಂದನೆ ಸ್ವೀಕರಿಸಿ ಮಾತನಾಡಿದ ಡಿಎಸ್ಎಂಎಸ್ ಅಧ್ಯಕ್ಷ ಎಂ ಶ್ರೀನಿವಾಸ್, ಈ ಹಿಂದೆ 5 ವರ್ಷ ಡಿಎಸ್ಎಂಎಸ್ನಲ್ಲಿ ಉಪಾಧ್ಯಕ್ಷನಾಗಿ ಸೇವೆ ಸಲ್ಲಿಸಿದ್ರು. 2 ಜಿಲ್ಲೆಗಳಲ್ಲಿ 8 ತಾಲೂಕುಗಳು ಬರಲಿದ್ದು, ಜಿಲ್ಲೆಯಲ್ಲಿ 4 ಜನ, ರಾಮನಗರ ಜಿಲ್ಲೆಯಲ್ಲಿ 10 ಜನ, ಒಂದು ಸರ್ಕಾರಿ ನಾಮಿನಿ ಮತ್ತು ಒಂದು ಅಧಿಕಾರಿಯನ್ನು ಒಳಗೊಂಡಂತೆ ಒಟ್ಟು 16 ಮತ ಇರ್ತದೆ. ಎಲ್ಲರ ವಿಶ್ವಾಸ ಗಳಿಸಿರೋದ್ರಿಂದ ಅವಿರೋಧವಾಗಿ ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿದ್ದಾರೆ ಎಂದರು. ಭೋವಿ ಸಮಾಜದ ತಾಲೂಕು ಅಧ್ಯಕ್ಷ HVS Srinivas ಮಾತನಾಡಿ, ಡಿಎಸ್ಎಂಎಸ್ ಸಂಘಕ್ಕೆ ನೂತನವಾಗಿ ಅಧ್ಯಕ್ಷರಾಗಿರುವ ಎಂ ಶ್ರೀನಿವಾಸ್ ಅವರಿಗೆ ಹೊಸೂರು ಗ್ರಾಮದಲ್ಲಿ ಅಭಿನಂದನೆ ಸಲ್ಲಿಸಲಾಗುತ್ತಿದೆ. ಗ್ರಾಮ ದೇವತೆಗೆ ವಿಶೇಷ ಪೂಜೆ ನೆರವೇರಿಸಲಾಗುತ್ತಿದೆ. ಎಂ ಶ್ರೀನಿವಾಸ್ ಅವರ ಸೇವೆ ನಿರಂತರವಾಗಿರಲಿ ಅಂತ ಆಶಿಸ್ತೇವೆ ಎಂದರು. ನಂಜೇಗೌಡ ಮಾತನಾಡಿ, 2 ಜಿಲ್ಲೆಯಿಂದ ಡಿಎಸ್ಎಂಎಸ್ ಸಂಘಕ್ಕೆ ಅಧ್ಯಕ್ಷರಾಗಿರೋದು ನಮಗೆಲ್ಲ ಖುಷಿ ತಂದುಕೊಟ್ಟಿದೆ. ಶ್ರೀನಿವಾಸ್ ಅವರಿಗೆ ಊರಿನವರೆಲ್ಲ ಒಗ್ಗೂಡಿ ಸಹಕಾರ ಕೊಡುತ್ತೇವೆ. ಸುತ್ತಮುತ್ತಲಿನ ಹಳ್ಳಿಗಳ ಜನರೊಂದಿಗೆ ಬೆರೆಯುವಂತಹ ವ್ಯಕ್ತಿಯಾಗಿದ್ದು ಎಲ್ಲರೊಂದಿಗೆ ಉತ್ತಮ ಬಾಂಧವ್ಯವನ್ನು ಇಟ್ಕೊಂಡಿರ್ತಾರೆ. ಇವರು ಮತ್ತಷ್ಟು ಉನ್ನತ ಸ್ಥಾನಕ್ಕೆ ಏರಲಿ ಅಂತ ಪ್ರಾರ್ಥಿಸ್ತೇವೆ ಎಂದರು. ಇವರು ಮತ್ತಷ್ಟು ಉನ್ನತ ಸ್ಥಾನಕ್ಕೆ ಏರಲೆಂದು ಪ್ರಾರ್ಥಿಸ್ತೇವೆ ಎಂದರು. ಹೈದರ್ ಸಾಬ್, ದೇವನಹಳ್ಳಿ, Royals Kannada.
ಬಾಗೇಪಲ್ಲಿ ತಾಲೂಕಿನಲ್ಲಿ ಇಂದು ನಡೆದ 3 ಪ್ರತ್ಯೇಕ ಅಪಘಾತಗಳಲ್ಲಿ 3 ದುರ್ಮರಣ ಹೊಂದಿದ್ದು, ಇಬ್ಬರಿಗೆ ಗಂಭೀರ ಗಾಯಗಳಾಗಿ ಹೆಚ್ಚಿನ ಚಿಕಿತ್ಸೆಗಾಗಿ ಜಿಲ್ಲಾ ಆಸ್ಪತ್ರೆಗೆ ರವಾನಿಸಿದ ಘಟನೆ ನಡೆದಿದೆ.
ಬಾಗೇಪಲ್ಲಿ ಪಟ್ಟಣದ ಗೂಳೂರು ರಸ್ತೆಯ ಚಿನ್ನೆಪಲ್ಲಿ ಕ್ರಾಸ್ ಬಳಿ ಇರುವ ಆರ್ಎಸ್ ಕಲ್ಯಾಣ ಮಂಟಪ ರಸ್ತೆಯಲ್ಲಿ ಶುಕ್ರವಾರ ಸಂಜೆ ಸುಮಾರು 7 ಗಂಟೆ ಸಮಯದಲ್ಲಿ ಕೆಟ್ಟು ನಿಂತಿದ್ದ ಟ್ರ್ಯಾಕ್ಟರ್ಗೆ ಗಮನಿಸದೆ ಅದೇ ರಸ್ತೆಯಲ್ಲಿ ಬೈಕ್ನಲ್ಲಿ ಚಲಿಸುತ್ತಿದ್ದ ಗಂಡ ಹೆಂಡತಿ ಬೈಕ್ ಟ್ರ್ಯಾಕ್ಟರ್ಗೆ ಡಿಕ್ಕಿ ಹೊಡೆದಿದೆ. ಈ ವೇಳೆ ಹಿಂಬದಿ ಕೂತಿದ್ದ ವರ್ಷಿಣಿ ತೀವ್ರ ಪೆಟ್ಟಾಗಿ ಸ್ಥಳದಲ್ಲಿ ಮೃತಪಟ್ಟಿದ್ರೆ ಬೈಕ್ ಚಾಲಕ ಪ್ರಾಣಾಪಾಯದಿಂದ ಪಾರಾಗಿದ್ದಾನೆ. ರಾಷ್ಟ್ರೀಯ ಹೆದ್ದಾರಿ 44ರ ಆದಿಗಾನಪಲ್ಲಿ ಕ್ರಾಸ್ ಬಳಿ ಲಾರಿ ತಿರುವು ಪಡೆಯುತ್ತಿರುವ ವೇಳೆ ಬೆಂಗಳೂರು ಕಡೆಯಿಂದ ವೇಗವಾಗಿ ಬಂದ ಸ್ವಿಫ್ಟ್ ಡಿಸೈರ್ ಕಾರು ಕ್ಯಾಂಟರ್ ವಾಹನಕ್ಕೆ ಡಿಕ್ಕಿ ಹೊಡೆದಿದೆ. ಡಿಕ್ಕಿ ಹೊಡೆದ ರಭಸಕ್ಕೆ ಶಿಫ್ಟ್ ಕಾರು ಸಂಪೂರ್ಣ ಜಖಂಗೊಂಡಿದ್ದು, ಕಾರಿನಲ್ಲಿ ಪ್ರಯಾಣಿಸುತ್ತಿದ್ದ ಕಾರು ಚಾಲಕ ಹರೀಶ್ ಮತ್ತು ಶ್ರೀರಾಮುಲು ಅನ್ನೋರು ಸ್ಥಳದಲ್ಲಿ ಮೃತಪಟ್ಟಿದ್ದಾರೆ. ಮೃತರು ನೆರೆಯ ಆಂಧ್ರಪ್ರದೇಶದ ಮುದಿಗುಬ್ಬ ಮೂಲದವರು ಅಂತ ತಿಳಿದು ಬಂದಿದೆ. ಅದೇ ಕಾರಿನಲ್ಲಿ ಪ್ರಯಾಣಿಸುತ್ತಿದ್ದ ಮತ್ತಿಬ್ಬರಿಗೆ ತೀವ್ರ ಗಾಯಗಳಾಗಿದ್ದು ಹೆಚ್ಚಿನ ಚಿಕಿತ್ಸೆಗಾಗಿ ಜಿಲ್ಲಾಸ್ಪತ್ರೆಗೆ ರವಾನಿಸಲಾಗಿದೆ. ಪ್ರತ್ಯೇಕವಾಗಿ ನಡೆದ ಅಪಘಾತ ಸ್ಥಳಗಳಿಗೆ ಭೇಟಿ ನೀಡಿದ ಭಾಗ್ಯನಗರ ಪೊಲೀಸರು ಪ್ರಕರಣ ದಾಖಲಿಸಿಕೊಂಡು ಅಪಘಾತದಲ್ಲಿ ಮೃತಪಟ್ಟ ಮೃತದೇಹಗಳನ್ನು ಮರಣೋತ್ತರ ಪರೀಕ್ಷೆಗೆ ಕಳಿಸಿ ಕುಟುಂಬಸ್ಥರಿಗೆ ಹಸ್ತಾಂತರಿಸಿದ್ದಾರೆ. ಸುಬ್ಬು, ಭಾಗ್ಯನಗರ, Royals Kannada.
ಕೊನೆಯದಾಗಿ ಮತ್ತೊಮ್ಮೆ ಮುಖ್ಯಾಂಶಗಳು.
ನೀರಾವರಿ ವಿಚಾರದಲ್ಲಿ ತುಟಿ ಬಿಚ್ಚದ ಉಭಯ ಜಿಲ್ಲೆಗಳ ಜನಪ್ರತಿನಿಧಿಗಳ ವಿರುದ್ಧ ಶಾಶ್ವತ ನೀರಾವರಿ ಹೋರಾಟ ಸಮಿತಿ ಆಕ್ರೋಶ. ಎಚ್ಎನ್ ವ್ಯಾಲಿ ಮೂರನೇ ಹಂತದ ಶುದ್ಧೀಕರಣ, ಕೃಷ್ಣಾ ನದಿ ನೀರು ನೀಡಲು ಸದನದಲ್ಲಿ ಪ್ರಸ್ತಾಪಿಸಲು ಆಗ್ರಹ. ಪತ್ರಕರ್ತರು ಸಮಾಜದ ಅಭ್ಯುದಯಕ್ಕೆ ಶ್ರಮಿಸಬೇಕು ಎಂದ ಜಿಲ್ಲಾ ಪತ್ರಕರ್ತರ ಸಂಘದ ಅಧ್ಯಕ್ಷ ರವಿಕುಮಾರ್. ಗೌರಿಬಿದನೂರು ತಾಲೂಕು ಪತ್ರಕರ್ತರ ಸಂಘದ ಚುನಾವಣೆ ಯಶಸ್ವಿ ಅಧ್ಯಕ್ಷರಾಗಿ ಜಗನ್ನಾಥ್ ರೆಡ್ಡಿ ಆಯ್ಕೆ. ಬಾಗೇಪಲ್ಲಿ ಹೆಚ್ಚಾಯಿತು ಗಾಂಜಾ ಮಾರಾಟ. ಗಾಂಜಾ ಸಾಗಿಸುತ್ತಿದ್ದ ಇಬ್ಬರು ಆರೋಪಿಗಳ ಬಂಧಿಸಿದ ಬಾಗೇಪಲ್ಲಿ ಪೊಲೀಸರು. 1.75 ಲಕ್ಷ ಮೌಲ್ಯದ 3.5 ಕೆಜಿ ಗಾಂಜಾ ವಶಕ್ಕೆ ಪಡೆದ ಪೊಲೀಸರು.
ವಾರ್ತೆಗಳು ಮುಕ್ತಾಯವಾಗಿದೆ. ನಮಸ್ಕಾರ. ಭರವಸೆಯ ಬೆಳಕು Royals Kannada TV.